ನಿನ್ನೆ ಚಿತ್ತಾಪುರ ತಾಲೂಕಿನ ಬೆಳಗುಂಪ ಗ್ರಾಮದಲ್ಲಿ ಶ್ರೀಧರ್ ಅನ್ನುವಂಥ ಒಬ್ಬ ಯುವಕ ಏನು ಕುರಿ ಕಾಯುವಂಥ ಸಂದರ್ಭದಲ್ಲಿ ಅಲ್ಲಿ ಅಕ್ರಮವಾಗಿ ಮರಳುಗಾರಿಕೆ ಮಾಡದಂಥ ಹೊಂಡದಲ್ಲಿ ಬಿದ್ದು ಸಾವನ್ನಪ್ಪಿದಾನ. ಈ ಪ್ರಕರಣವನ್ನು ನಾವು ಬಲವಾಗಿ ಖಂಡಿಸ್ತೀವಿ ಮತ್ತು ಆ ಸತ್ತಂಥ ಸಂತ್ರಸ್ತ ಕುಟುಂಬಕ್ಕೆ ಸರ್ಕಾರ ಇವತ್ತಿನ ದಿವಸ ಅವರ ದಿರುವ ನಿರ್ಲಕ್ಷ್ಯವನ್ನು ಗಮನದಲ್ಲಿಟ್ಟುಕೊಂಡು ಏನು ಒಂದು ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು ಮತ್ತು ಆ ಕುಟುಂಬಕ್ಕೆ ಒಂದು ಸರ್ಕಾರಿ ನೌಕರಿ ಕೊಡಬೇಕು, ಒಂದು ಮನೆ ಕೊಡಬೇಕು ಮತ್ತು ಆ ಪೆನ್ಷನ್ ಕೊಡಬೇಕೆನ್ನುವಂಥ ಒಂದು ಬೇಡಿಕೆಯನ್ನು ಆ ಸಂತ್ರಸ್ತರ ಕುಟುಂಬದ ಪರವಾಗಿ ನಾವು ಕೇಳ್ತಾ ಇದ್ದೀವಿ. ಎರಡನೇದಾಗಿ ಹೇಳಬೇಕಪ್ಪ ಅಂದ್ರೆ, ಕಲಬುರಗಿ ಜಿಲ್ಲೆಯಲ್ಲಿ ಸಂಪತ್ಭರಿತವಾದಂಥ ನಾಡದಂಥ ಏನು ನಾಗಾವಿ ನಾಡೆಂದು ಹೆಸರು ಖ್ಯಾತಿಯಾದಂಥ ನಮ್ಮ ಚಿತ್ತಾಪುರ ಮತಕ್ಷೇತ್ರದಲ್ಲಿ ಇವತ್ತಿನ ದಿವಸ ರಾಜಾರೋಷವಾಗಿ ಏನು ಕೆಲವರು ಭೂಗಳ್ಳರು ಇವತ್ತು ಮರಳು ಮಾಫಿಯಾದವರು ಅಕ್ರಮವಾಗಿ ಇವತ್ತು ಮರಳುಗಾರಿಕೆಯನ್ನು ಮಾಡ್ತಾಯಿದ್ದಾರೆ. ವಿಶೇಷವಾಗಿ ಅಲ್ಲಿ ಬೆಳಗುಂಪಿ, ಬಾಗೋಡಿ, ಇವಣಿ, ಕಾಟಂದೇವರಹಳ್ಳಿ ಮತ್ತು ಕಾಗಿಣಾ ನದಿಯಲ್ಲಿ ಇವತ್ತು ಅಕ್ರಮವಾಗಿ ಸುಮಾರು ಆರೇಳು ದಕ್ಕಗಳು ಮಾಡುವ ಮುಖಾಂತರ ಒಂದೊಂದು ದಕ್ಕದಲ್ಲಿ ಸು ನೂರು ನೂರ ಇಪ್ಪತ್ತೈದು ಟಿಪ್ಪರ್ಗಳನ್ನು ಅವಕ್ಕೆ ನಂಬರ್ ಪ್ಲೇಟ್ ಇರಲಾರ್ದೇ, ರಾಯಲ್ಟಿ ಇರಲಾರ್ದೇ ಇವತ್ತು ರಾಜಾರೋಷವಾಗಿ ಇವತ್ತಿನ ದಿವಸ ಕಲಬುರಗಿ ನಗರ ಮತ್ತು ಬಸವ ಕಲ್ಯಾಣ ಬೀದರ್ ಮಾರ್ಗವಾಗಿ ಇವತ್ತಿನ ದಿವಸ ಅಲ್ಲಿ ಒಂದು ಮರಳನ್ನು ಲೂಟಿ ಮಾಡುವಂಥ ಒಂದು ಕೆಲಸ ನಡೀತಾ ಇದೆ. ಅದರಲ್ಲಿ ವಿಶೇಷವಾಗಿ ಇವತ್ತಿನ ದಿವಸ ಏನು ಕಾಗಿಣಾ ನದಿಯಲ್ಲಿ ಏನು K R D C L ಆದವರು ಸರ್ಕಾರಿ ಕಾಮಗಾರಿಗಳ ಸಲುವಾಗಿ ಇವತ್ತಿನ ದಿವಸ ಅವರಿಗೆ ಹತ್ತು ಇಪ್ಪತ್ತು ಎಕರೆಗಟ್ಟಲೆ ಇವತ್ತು ದಿವಸ ಅನುಮತಿಯನ್ನು ನೀಡಲಾಗಿತ್ತು. ಆದರೆ ಇವತ್ತು ಕೆ ಆರ್ ಡಿ ಸಿ ಎಲ್ದವರು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಆ ಒಂದು ನದಿಯನ್ನು ಮಾರಾಟ ಮಾಡುವ ಮುಖಾಂತರ ಇವತ್ತಿನ ದಿವಸ ಸುಮಾರು ನೂರಾರು ಟಿಪ್ಪರ್ಗಳು ಡೈಲಿ ಇವತ್ತಿನ ದಿವಸ ಅಲ್ಲಿ ಅಕ್ರಮವಾದಂಥ ಮರಳುಗಾರಿಕೆಯನ್ನು ಮಾಡ್ತಾಯಿದ್ದಾರೆ. ಅದಲ್ಲದೆ ಇವತ್ತಿನ ದಿವಸ ಈಗ ತಾನು ಏನು ಹೇಳೋದಲ್ಲ, ಇಷ್ಟು ಹಳ್ಳಿಗಳಲ್ಲಿ ಒಂದೊಂದು ದಕ್ಕದಾಗ ನೂರು ನೂರ ಇಪ್ಪತ್ತೈದು ಗಾಡಿಗಳು ಇವತ್ತು ಅಕ್ರಮವಾಗಿ ಮರಳುಗಾರಿಕೆ ಮಾಡ್ತಾಯಿದ್ದಾರೆ. ಇದರಿಂದ ಕೋಟ್ಯಾಂತರ ರೂಪಾಯಿ ಇವತ್ತು ಸರ್ಕಾರಕ್ಕೆ ಇವತ್ತು ಲಾಸ ವಂಚನೆ ಆಗ್ತಾಯಿದೆ, ಲೂಟಿ ಆಗ್ತಾಯಿದೆ. ಇದು ಎಲ್ಲವನ್ನು ನಾವು ಇವತ್ತಿನ ದಿವಸ ಖಂಡಿಸ್ತಾ ಇದ್ದೀವಿ. ಅದ್ರ ಜೊತೆಯಾಗಿ ನಮ್ಮ ಬೇಡಿಕೆ ಏನದಪ್ಪ ಅಂದ್ರೆ, ನೇರವಾಗಿ ಇದರಲ್ಲಿ ಶಾಮೀಲಾಗಿರುವಂಥ ಪೊಲೀಸ್ ಅಧಿಕಾರಿಗಳು ಇವತ್ತಿನ ದಿವಸ ಅಲ್ಲಿ ಪಿ ಎಸ್ ಐ ಆಗಿರ್ಬೋದು, ಸರ್ಕಲ್ ಆಗಿರ್ಬೋದು, ಡಿ ಎಸ್ ಪಿ ಆಗಿರ್ಬೋದು, ಇವತ್ತಿನ ದಿವಸ ಅವರು ನೇರವಾಗಿ ಇದರ ಭಾಗಿಯಾಗಿರೋದ್ರಿಂದ ಇವತ್ತು ನೂರಾರು ವೆಹಿಕಲ್ಗಳು ಇವತ್ತಿನ ದಿವಸ ಅಕ್ರಮವಾಗಿ ಇವತ್ತಿನ ದಿವಸ ಅಲ್ಲಿ ಇವತ್ತು ಮರಳುಗಾರಿಕೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾಯಿದೆ. ಅದೇ ಇವತ್ತು ಪೊಲೀಸ್ ಅಧಿಕಾರಿಗಳು ಯಾವನೋ ಒಬ್ಬ ಬಡವ ಒಂದು ಟ್ರ್ಯಾಕ್ಟರ್ ಉಸ್ಕ ಮನೆ ಕಟ್ಲಿಕ್ಕೂ ಅದಕ್ಕೆ ಅದಕ್ಕೆ ಒಯ್ದಂದ್ರೆ ಇಪ್ಪತ್ತೈದು ಮೂವತ್ತು ಸಾವಿರ ದಂಡ ಹಾಕಿ ಅವನಿಗೆ ಪೊಲೀಸ್ ಸ್ಟೇಷನ್ದಾಗ ಒಯ್ದು ನಿಂದಿಸ್ತಾರೆ. ಆದ್ರೆ ಹಾಡು ಹಗಲೇ ಇವತ್ತಿನ ದಿವಸ ಸುಮಾರು ನೂರಾರು ಟಿಪ್ಪರ್ಗಳು ಇವತ್ತು ರಾಯಲ್ಟಿ ಇರಲಾರ್ದೆ ಹೋಗ್ತವಪ್ಪ. ನೀವು ಪೊಲೀಸರು ಏನು ಮಾಡ್ತಾಯಿದ್ದೀರಿ? ನೀವು ಅಲ್ಲಿರುವಂಥ ಪೊಲೀಸರು ನಮ್ಮ ಸನ್ಮಾನ್ಯ ಶ್ರೀ ಶಂಕರಗೌಡ ಪಾಟೀಲ್ ಅವ್ರ ಬಗ್ಗೆ ನಮ್ಗೆ ಭಾಳ ಅಭಿಮಾನ ಇತ್ತು, ಗೌರವ ಇತ್ತು. ರಾಷ್ಟ್ರ ಪ್ರಶಸ್ತಿ ಪಡೆದಿದ್ದೀರಿ ನೀವು. ಇವತ್ತು ನಿಮ್ಮ ಒಂದು ಠಾಣಾ ವ್ಯಾಪ್ತಿಯಲ್ಲಿ ಇವತ್ತಿನ ದಿವಸ ಈ ರೀತಿಯಾದಂಥ ಅಕ್ರಮ ಮರಳುಗಾರಿಕೆ ನಡೀತಾ ಅದಪ್ಪ ಅಂದ್ರೆ ಇದಕ್ಕೆ ನಿಮ್ಮದು ಕುಮ್ಮಕ್ಕದ ಅನ್ನುವಂಥ ಸಂಶಯ ನಮ್ಮ ಬಲಿದ. ಆದ್ದರಿಂದ ಇವತ್ತಿನ ದಿವಸ ಕೂಡಲೇ ಇವತ್ತಿನ ದಿವಸ ಅದು ಅಕ್ರಮವಾಗಿ ನಡೀತಿರುವಂಥ ಮರಳುಗಾರಿಕೆ ಸ್ಥಗಿತ ಮಾಡಬೇಕು, ಇಲ್ಲಾಂದ್ರೆ ನಿಮ್ಮ ರಾಷ್ಟ್ರಪತಿ ಪದಕ ವಾಪಸ್ ಕೊಡಬೇಕು. ಆದ್ದರಿಂದ ಕೂಡಲೇ ಇವತ್ತಿನ ದಿವಸ ಪೊಲೀಸ್ ಅಧಿಕಾರಿಗಳು ಈ ಸಂಬಂಧವಾಗಿ ವಜಾ ಮಾಡಬೇಕೆನ್ನುವಂಥ ಬೇಡಿಕೆ ನಮ್ಮದು. ಈ ಮೈನ್ಸ್ ಆ್ಯಂಡ್ ಜುವಾಲಜಿದವರು ಡಿ ಡಿ ಏನದರ ಇದರ ನೇರವಾಗಿ ಶಾಮೀಲಾಗಿದ್ದಾರೆ ಇವತ್ತಿನ ದಿವಸ. ಏನಂದ್ರೆ ಕಲಬುರಗಿಯಲ್ಲಿ ಒಂದೇ ಸಣ್ಣ ಪುಟ್ಟ ಚಟುವಟಿಕೆ ಆದರೂ ಕೂಡ ನೇರವಾಗಿ ಭಾಗಿಯಾಗೋದು ಅವರು. ಅವ್ರ ಪರ್ಮಿಷನ್ ಇರಲಾರ್ದೆ ಒಂದು ಒಂದು ಹಳ್ಳ ಉಸುಕನು ಎಲ್ಲಿ ಅಳಿಗಾಡಲ್ಲ. ಆದ್ದರಿಂದ ಅವರು ನೇರವಾಗಿ ಭಾಗಿಯಾಗದ್ರಿಂದ ಇವತ್ತಿನ ದಿವಸ ಇಟ್ಟು ರಾಜಾರೋಷವಾಗಿ ಉಸುಕುಗಳು ಮಾ ಹೋಗ್ತಾ ಇದೆ. ಅದಕ್ಕೆ ಅವರು ಕೂಡ ಸಸ್ಪೆಂಡ್ ಆಗಬೇಕು. ಇಲ್ಲಿ ಜಿಲ್ಲಾ ಆಡಳಿತ ಏನು ಮಾಡ್ತಾ ಇದೆ? ಜಿಲ್ಲಾ ಆಡಳಿತದ ಕೆಲಸ ಏನದ ಇವತ್ತಿನ ದಿವಸ? ಕಲಬುರಗಿಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟದ. ಇವತ್ತಿನ ದಿವಸ ಇಲ್ಲಿ ಇಲ್ಲಿರುವಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಉಸ್ತುವಾರಿ ಸಚಿವರು, ನೀವೇನು ಮಾಡ್ತಾ ಇದ್ದೀರಿ ಇವತ್ತಿನ ದಿವಸ? ಇಡೀ ಕರ್ನಾಟಕ ರಾಜ್ಯ ಅಲ್ಲದೆ ಭಾರತ ದೇಶದ ಎಲ್ಲ ರಾಜ್ಯಗಳ ಬಗ್ಗೆ ಒಂದೊಂದು ಕ್ಷಣಕ್ಕೂ ಕೂಡ ನೀವು ಮಾಹಿತಿ ಕೂಡಿ ಸ್ಪಷ್ಟೀಕರಣ ಕೊಡ್ತಾ ಇದ್ದೀರಿ. ಆ ಒಂದು ಸಾಮಾಜಿಕ ಕಳಕಳಿ, ರಾಷ್ಟ್ರದ ಬಗ್ಗೆ ಇರುವಂಥ ಜವಾಬ್ದಾರಿಗೆ ನಮ್ಗೆ ನಮ್ಗೆ ಅಭಿಮಾನದ ನಿಮ್ಮ ಬಗ್ಗೆ. ಆದ್ರೆ ನಿಮ್ಮದೇ ಸ್ವಕ್ಷೇತ್ರದಲ್ಲಿ ಇವತ್ತಿನ ದಿವಸ ರಾಜಾರೋಷವಾಗಿ ಇವತ್ತಿನ ದಿವಸ ಏನು ನೂರಾರು ಎಕರೆ ಇವತ್ತು ಲೂಟಿ ಹೆಂಗಾಗ್ಯದಪ್ಪ, ಬಳ್ಳಾರಿ ಗಣಿದಾಗನೂ ಲೂಟಿ ಆಗಿಲ್ಲ. ಈ ವಾಟರ್ ಟ್ಯಾಂಕ್ ಅದ ನೋಡಿ ಇಲ್ಲಿ ಮ್ಯಾಲ, ಇದಕ್ಕಿಂತ ಹೆಚ್ಚಿಗೆ ಉಸುಕು ಅಲ್ಲಿ ಜಮಾ ಅದ. ಇದು ಹಗಲತ್ತೆ ಹೋಗ್ಲಕತ್ತದ. ನೀವೇನು ಮಾಡ್ತಾಯಿದ್ದೀರಿ? ನಿಂಬಲ್ಲಿ ಏನು ಪ್ರಾಮಾಣಿಕತೆ, ಏನು ಸ ದೊಡ್ಡ ಸತ್ಯ ಹರಿಶ್ಚಂದ್ರನಂಗೆ ನೀವೆಲ್ಲ ರಾಜ್ಯದಾಗ ನಮ್ಮಲ್ಲೆಲ್ಲ ಚಂದದ ಅಂತ ಹೇಳ್ತಾ ಇದ್ದೀರಿ. ಏನು ನೀವೇನು ಇಲ್ಲಿ ಮಾಡ್ತಾಯಿದ್ದೀರಿ? ನಿಮ್ಮ ಬುಡದಲ್ಲೇ ಇವತ್ತು ಬದನಿಕಾಯಿ ಬಿದ್ದಾವೆ. ಅದಕ್ಕೆ ನಿಮ್ಗೆ ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವ್ರಿಗೆ ನಿಮ್ಗೆ ಏನು ಹೇಳೋದೇನಪ್ಪ ಅಂದ್ರೆ, ಕೂಡಲೇ ಆ ಒಂದು ಗಣಿಗಾರಿಕೆ ಅಕ್ರಮವಾಗಿ ನಡೀತಂಥ ಗಣಿಗಾರಿಕೆ ನಿಲ್ಲಬೇಕು, ಪೊಲೀಸ್ ಅಧಿಕಾರಿಗಳಿಗೆ ಸಸ್ಪೆಂಡ್ ಮಾಡಬೇಕು, ಮೈನ್ಸ್ ಅಧಿಕಾರಿಗಳಿಗೆ ಸಸ್ಪೆಂಡ್ ಮಾಡಬೇಕು. ಒಂದು ವೇಳೆ ಮಾಡದೇ ಇದ್ರೆ ಇವತ್ತು ನೀವು ರಾಜೀನಾಮೆ ಕೊಟ್ಟು ಹೊರಗೆ ಬರ್ರಿ, ನಾವು ಹೋರಾಟ ಮಾಡುವ ಮುಖಾಂತರ ಆ ಒಂದು ಏನು ಸಂಪನ್ಮೂಲದ ಅದೊಂದು ರಕ್ಷಣೆ ಮಾಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟ ಮಾಡುವ ಮುಖಾಂತರ ನಿಮ್ಮ ಅಸಲಿಯತ್ ಬಣ್ಣ ಏನದ ಬಯಲು ಮಾಡುವಂಥ ಕೆಲಸ ಮಾಡಬೇಕಾಗ್ತದೆ ಎನ್ನುವಂಥ ಎಚ್ಚರಿಕೆಯನ್ನು ತಮ್ಮ ಮುಖಾಂತರ ನಾನು ಕೊಡ್ತಾ ಇದ್ದೀನಿ.
ರೂಮಿಂಗ್ ಅಲ್ಲ ಸರ್, ಎಲ್ಲ ಅಧಿಕಾರಿಗಳ ಮ್ಯಾಗಲ್ಲ ಸರ್ ಇದು.
ಸರ, ಈ ಕಲಬುರಗಿ ಜಿಲ್ಲೆಯಲ್ಲಿ R T O officer, mines geology ಅವರು, ಟಾಸ್ಕ್ ಫೋರ್ಸ್ ಇದೆ.
ಬಾ ಶಿವು,
ಇದಕ್ಕೆ ಸಂಬಂಧಪಟ್ಟಂಥ ಟಾಸ್ಕ್ ಫೋರ್ಸ್ ಇದೆ. ಅಲ್ಲಿ ಗುಂಡುಗುರ್ತಿಯಲ್ಲಿ ಒಂದು ಒಂದು ಚೆಕ್ ಪೋಸ್ಟ್ ಇದೆ. ಒಂದೊಂದು ಗಂಟೆಗೆ ಇಷ್ಟಿಷ್ಟು ಅಧಿಕಾರಿಗಳಿರ್ಬೇಕಂತೇಳಿ ಡಿಕ್ಲೇರ್ ಮಾಡ್ತಾರೆ. ಅದು ಪೇಪರ್ದಾಗ ಮಾಡ್ತಾರೆ ಡಿಕ್ಲೇರ್. ನಮ್ಮಲ್ಲಿ ಪೇಪರ್ನ ಡಿಕ್ಲೇರ್ ಅದ ಯಾರ್ಯಾರ ಹೆಸರು ಅಂತೇಳಿ ಏನು ಮಾಡ್ತಾರೆ, ಅವ್ರ ಗಮನಕ್ಕೆ ಹೋಗ್ತವ. ಇವೆಲ್ಲ ನಾಟಕ ಕಂಪ್ನಿ ಏನವಲ್ಲ, ಇದು ನಾಟಕ ಕಂಪ್ನಿ. ಇವತ್ತು ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವ್ರು ನೀವು ಬಂದ್ ಮಾಡಿರಿ, ನಿಮ್ಮ ಅಸಲಿ ಬಣ್ಣನ ಹೊರಗೆ ತೆಗಿತೇವು. ನೀವು ನಿಜವಾಗ್ಲೂ ಈ ಒಂದು ನಿಮ್ಮ ಕ್ಷೇತ್ರದ ಬಗ್ಗೆ, ಕಲಬುರಗಿ ಜಿಲ್ಲೆ ಬಗ್ಗೆ ನಿಮಗೇನಾದರೂ ಕಳಕಳಿ ಇತ್ತಪ್ಪ ಅಂದ್ರೆ ಕೂಡಲೇ ಇಂಥ ಇಲ್ಲಿಗಲ್ ಆಗುವಂಥ ಕೆಲಸಗಳು ತಡೆ ಹಿಡೀರಿ. ಇಲ್ಲಿರುವಂಥ ಹಲವಾರು ಕೊಲೆ ಪ್ರಕರಣಗಳು, ಹಲವಾರು ಪ್ರಚೋದಿತ ಆತ್ಮಹತ್ಯೆಗಳು ಇವೆಲ್ಲ ನಡೆಯೋದು ತಡೀರಿ. ಇಲ್ಲಿ ಕಾನೂನು ಸುವ್ಯವಸ್ಥೆ ಇವತ್ತು ಜನಸಾಮಾನ್ಯರಿಗೆ ಮುಕ್ತವಾಗಿ ಓಡಾಡುವಂಥ ಒಂದು ಕೆಲಸ ಇವತ್ತು ನೀವು ರಕ್ಷಣೆ ಕೊಡುವಂಥ ಕೆಲಸ ಮಾಡಿರಿ. ಅಂದಾಗ ಮಾತ್ರ ನೀವು ಉಸ್ತುವಾರಿ ಸಚಿವರಾದರೂ ಕೂಡ ಇವತ್ತು ಸಾರ್ಥಕ ಆಗ್ತದೆ. ಇಲ್ಲಪ್ಪ ಅಂದ್ರೆ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಇದ್ದಾಗ ಆಗಿಲ್ಲ, ಆಗ್ಯಾದ ತಿಳ್ಕೊರಿ. ಆಗ್ಯಾದ ತಿಳ್ಕೊಂಡೆ ಇವತ್ತಿನ ದಿವಸ ನಿಮ್ಮ ಸರ್ಕಾರ ಭಾಳ ಸತ್ಯ ಹರಿಶ್ಚಂದ್ರ ಇದ್ದೀರಿ, ನೀವು ಭಾಳ ಒಳ್ಳೆಯ ಡೆವಲಪ್ಮೆಂಟ್ ಮಾಡ್ತೀರಿ, ದಲಿತರ ಪರವಾಗಿದ್ದೀರಿ, ಹಿಂದುಳಿದವ್ರ ಪರವಾಗಿದ್ದೀರಿ, ಶೋಷಿತ ಪರವಾಗಿದ್ದೀರಿ ಅಂತೇಳಿ ನಿಮ್ಮ ಸರ್ಕಾರ ಅಧಿಕಾರಕ್ಕೆ ತಂದದ. ನೀವು ಹಿಂಗೆ ಮಾಡ್ತೀರ ಅಂತ ಜನರಿಗೆ ಗೊತ್ತಿದ್ರೆ ಅವ್ರು ಅವಾಗ ಏನು ಮಾಡ್ತೀರಿ ಮಾಡ್ತೀರಿ. ಅದಕ್ಕೆ ನಿಮಗೆ ಅಧಿಕಾರ ಕೊಟ್ಟರ ನೀವು ಮಾಡಿರಿ. ಇಲ್ಲ.
ಜಿಲ್ಲಾ ಕೋಲಿ ಕಬ್ಬಲಿಗರ ಸಮನ್ವಯ ಸಮಿತಿಯಿಂದ ನಮ್ಮ ಸಮಾಜದ ಯುವಕ ಅಂದರೆ ಬೆಳಗುಂಬ ಗ್ರಾಮದ ಒಬ್ಬ ಶ್ರೀನಾ ಅಂತಮ್ಮ ಹುಡುಗ ಅಕ್ರಮ ಗಣಿಗಾರಿಕೆಯನ್ನು ಅಲ್ಲಿ ಏನು ಮರಳುಗಾರಿಕೆ ನಡೀತಾ ಇದ್ರೆ ಅದ್ರದಾಗ ಟೆಗ್ಗದಾಗ ಬಿದ್ದ ಅಂತಂದರೆ ಎರಡು ಕಂಬದ ಆಳದಟ್ಟು ಟೆಗ್ ಕೆದರಿಕೇಶಿ ಒಂದು ಕೆರೆ ಕೆದರ್ತೀವಲ್ಲ ಆ ಥರ ಬಿದ್ದ ಅವ್ರದ್ದು ಆ ಟೀಮಿನ ನಿರ್ಲಕ್ಷ್ಯತನದಿಂದ ಇವತ್ತಿನ ನಮ್ಮ ಸಮಾಜದ ಒಂದು ಹುಡುಗ ಸಾವನ್ನಪ್ಪಿದ್ದಾನೆ. ಆ ಕುಟುಂಬಕ್ಕೆ ನ್ಯಾಯ ಸಿಗಲಿ ಅಂತಕ್ಕಂಥದ್ದು ಇವತ್ತು ನಮ್ಮದು ಒಂದು ಮನವಿ ಇದೆ. ಇದ್ರ ಹಿಂದಿನ ಇನ್ನೊಂದು ಕತೆ ನಾನು ಹೇಳ್ಬೇಕಿತ್ತಪ್ಪ ಅಂತಂತಂದರೆ, ಚಿತ್ತಾಪುರ ತಾಲೂಕಿನಲ್ಲಿ ಇಲ್ಲಿಗಲ್ ಆಗಿಸಿ ಮರಳುಗಾರಿಕೆ ಎಗ್ಗಿಲ್ಲದೆ ಸಾಕ್ತಾ ಇದೆ. ದಿನಾಲು ಏನಿಲ್ಲಪ್ಪ ಅಂತಂದ್ರೆ ನೂರರಿಂದ ನೂರ ಐವತ್ತು ಟಿಪ್ಪರ್ಗಳು ಒಂದು ಯೂನಿಟಿಂದ ಅಲ್ಲಿ ಲೀಗಲ್ಲಾಗಿ ಮೈನಿಂಗ್ ತೊಗೊಂಡಿರ್ತಕ್ಕಂಥದ್ದು ಸ್ವಂತ ಅವ್ರ ಹೊಲದ ಅಂತಂತ ನಾವು ಅಂತೀವಲ್ಲ, ಆರಿದೆ ಪಾಯಿಂಟು. ಆ ಆರು ಪಾಯಿಂಟಿಂದ ಸರ್ಕಾರಕ್ಕೆ ಏಟು ಜಮಾ ಆಗಿದೆ ಇವಾಗ ಒಂದು. ಅದು ಬಿಟ್ಟು ಬಾಗೋಡಿ ಬ್ರಿಡ್ಜಿಂದ ಲ್ಯಾಂಡ್ ಆರ್ಮಿ ಅಂತಕ್ಕಂಥ ಹೆಸರಲ್ಲಿ ಎರಡು ನೂರು ಕಿಲೋಮೀ ಇದು ಏಳು ಕಿಲೋಮೀಟ್ರ್ವರೆಗೂ ಸೆಂಟ್ರ್ ಮಧ್ಯದಲ್ಲಿ ನಮ್ಮ ನದಿಯ ಮಧ್ಯದಲ್ಲಿ ರೋಡ್ ಮಾಡಿಬಿಟ್ಟು ಆ ಕಡೆ ಒಂದೆರಡು ಕಂಬದ ಟಾಳ, ಈ ಕಡೆ ಒಂದೆರಡು ಕಂಬದ ಟಾಳ ಏಳು ಕಿಲೋಮೀಟರ್ವರೆಗೂ ಕೆದರಿದ್ದಾರೆ. ಯಾರು ಪರ್ಮಿಷನ್ ಕೊಟ್ಟರು ಇವರಿಗೆ? ಕಾಗಿಣ ನದಿಯಲ್ಲಿ, ಅದ್ರ ನದಿಯಲ್ಲಿ ಮಷಿನ್ಗಳು ಇಳಿಸಬಾರ್ದು, ಮೂವತ್ತರಿಂದ ನಲವತ್ತು ಇಟಾಚಿಗಳು ಇಳಿಸ್ಕೊಂಡು ಕೇಶ್ ಇವತ್ತಲ್ಲಿ ಎಗ್ಗಿಲ್ಲದೆ ಮರಳು ಅಕ್ರಮವಾಗಿ ಮರಳು ಸಾಗಿ ಸಾಗಣೆ ಮಾಡ್ತಾಯಿದ್ದಾರೆ. ಅದ್ರ ಜೊತೆ ಜೊತೆಯಲ್ಲಿ ಈ ನಮ್ಮ ಚಿತ್ತಾಪುರ ತಾಲೂಕಿನ ರೈತರಿಗೆ ಯಾವ ರೀತಿ ಇದು ಇವರು ಆಸೆ ತೋರಿಸಿ ಅಂದರೆ ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷ ಪ್ರತಿ ಎಕರೆಗಿದೆ. ಒಂದು ಎಕರೆಗೆ ನಲವತ್ತು ಲಕ್ಷ ಐವತ್ತು ಲಕ್ಷ ಕೊಟ್ಟು ಖರೀದಿ ಮಾಡಿಬಿಟ್ಟು ಆ ಬಡ ಕುಟು ಇವಾಗ ದುಡ್ಡು ಬರ್ತಾರೆ, ದುಡ್ಡು ಇರಲ್ಲ, ಜಮೀನಿದ್ರೆ ರೈತರಿಗೆ ಫ್ಯೂಚರ್ ಜಮೀನು ಇರುತ್ತೆ ಉಳಿಮೆಗೆ. ಆ ಜಮೀನಿನ ಮರಳನ್ನು ತೆಗೆದುಬಿಟ್ಟು ನಲವತ್ತು ಲಕ್ಷ ಐವತ್ತು ಲಕ್ಷ ಪ್ರತಿ ಎಕರೆ ಕೊಟ್ಟು ಖರೀದಿ ಮಾಡಿಬಿಟ್ಟು ಆರಾರು ಎಕರೆಗೆ ಲೈಸೆನ್ಸ್ ಮೇಲೆ ಮೂವತ್ತು ಎಕರೆ, ನಲ್ವತ್ತು ಎಕರೆ, ಐವತ್ತು ಎಕರೆ, ನೂರು ಎಕರೆವರೆಗೂ ಮರಳನ್ನು ಅಕ್ರಮವಾಗಿ ಇವರು ಸಾಗಣೆ ಮಾಡ್ತಾ ಇದ್ದಾರೆ. ಇದು ನಿಲ್ಲಬೇಕು ಒಂದು. ಇವಾಗ ಸತ್ತಿರ್ತಕ್ಕಂಥ ಯುವಕನ ಕುಟುಂಬಕ್ಕೆ ಸರ್ಕಾರದಿಂದ ಒಂದು ಕೋಟಿ ರೂಪಾಯಿ ಪರಿಹಾರ ಸಿಗಬೇಕು, ಆ ಕುಟುಂಬಕ್ಕೆ ಒಂದು ಸರ್ಕಾರಿ ನೌಕರಿ ಸಿಗಬೇಕು, ಒಂದು ಮನೆ ಸಿಗಬೇಕು, ಆ ಮನೆಯ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡಬೇಕಂತ ನಮ್ಮದೇನು ಹೋರಾಟ ಇದೆ. ಜೊತೆಯಲ್ಲಿ ಚಿತ್ತಾಪುರ ತಾಲೂಕಿನಲ್ಲಿ ಇವತ್ತು ನಮ್ಮ ಸಮಾಜದ ಒಬ್ಬ ಯುವಕ ಸತ್ತಿದ್ದಾನೆ. ಅದೇ ರೀತಿ ನಾಳೆ ಯಾರಾದರೂ ಸತ್ತರೆ ಯಾರು ಹೊಣೆಗಾರಿಕೆ ಅದಕ್ಕೆ? ಅಲ್ಲಿ ಒಂದು ಗುಂಡಾಗಳ ಅಕ್ರಮ ಮರಳು ಗಣಿಗಾರಿಕೆ ಮಾಡ್ತಕ್ಕಂಥ ಗುಂಡಾಗಳ ಟೀಮೇ ಇದೆ. ನಿನ್ನೆ ನಾವು ಹೋರಾಟ ಮಾಡಬೇಕಾದ್ರೆ ಸಮಾಜದಿಂದ ಹತ್ತಿಕಲು ಎಲ್ಲ ಲಿಂಗ್ ಪೂಜಾರಿ ಅಂತಕ್ಕಂಥ ಮರಳು ಮಾಫಿಯಾದ ಗುಂಡ, ಅಲ್ಲಿ ಅವ್ರ ಜೊತೆಯಲ್ಲಿ ಬ್ರೋಕರ್ಗಳು ಆ ಬಡ ಕುಟುಂಬಕ್ಕೆ ಅಂಜಿಸ್ಕೇಸಿ ಅವ್ರ ತಾಯಿಗೆ ಮತ್ತು ಅವ್ರ ತಮ್ಮಂದಿರಿಗೆಲ್ಲ ಅಂಜಿಸ್ಕೇಸಿ ನಾಳೆಗೆ ನೀವು ಊರಾಗ ಬದುಕೋಕ್ಕಾಗಲ್ಲ, ತಿರ್ಗಾಡೋಕ್ಕಾಗಲ್ಲ, ಮಣ್ಣು ಮಾಡೋಕ್ಕಾಗಲ್ಲ ಅಂತ ಕೇಸಿ ಭಯ ಹಾಕ್ಸಿ ಹತ್ತು ಲಕ್ಷ ಕೊಡ್ತೀನಂತ ರಶೀದ್ ರಂಜೋಳ್ ಅಂತಕ್ಕಂಥ ಒಂದು ದಕ್ಕದಲ್ಲಿ ಜೀವ ಹೋಗಿದೆ. ಆ ಎಲ್ಲ ಲಿಂಗ್ ಪೂಜಾರಿ ಯಾರು ಹತ್ತು ಲಕ್ಷ ಕೊಡೋನು ಆ ಕುಟುಂಬಕ್ಕೆ? ಅಂದರೆ ನಾನು ಹೇಳ್ತಕ್ಕಂಥದ್ದು, ಆ ಬ್ರಿಡ್ಜ್ ಹತ್ರ ಏನು ಏಳು ಕಿಲೋಮೀಟರ್ ಏನು ಮಾಡಿದಾರಲ್ಲ, ಒಂದು ಕಳ್ಳರ ಗುಂಪಿದೆ ನಮ್ಮ ಸಮ ನಮ್ಮ ಚಿತ್ತಾಪುರ ತಾಲೂಕದಲ್ಲಿ. ಆ ಕಳ್ಳರು ಕಾಕ್ರು ಏನಿದಾರಲ್ಲ ನಮ್ಮ ಚಿತ್ತಾಪುರ ತಾಲೂಕಿಂದ ಎಲ್ಲ ಮರಳನ್ನು ಲೂಟಿ ಮಾಡ್ಕೊಂಡು ಕೇಸಿ ಮನೆ ತುಂಬಿಸ್ಕೊಂಡು ಗಂಡು ಗಂಭೀರ ಆಗ್ಯಾರ ಈಗ ಸದ್ಯ. ಇವಾಗ ಅವ್ರ ಮೇಲೆ ಕಾನೂನು ಕ್ರಮ ಆಗಬೇಕು. ಎಷ್ಟು ಮರಳಲ್ಲಿ ತೊಗೊಂಡಿದ್ದಾರೆ, ರಾಜಸ್ವ ಏನಿದೆ ನಮ್ಮ ಸರ್ಕಾರಕ್ಕೆ ಸಿಗಬೇಕು, ಒಯ್ದು ಮುಟ್ಬೇಕಾಗ್ಯದು, ಅದನ್ನು ಅವ್ರಿಗೆ ರಾಜಸ್ವ ಅವ್ರ ಮೇಲೆ ಪೆನಲ್ಟಿ ಹಾಕಿಸಿ ಸರ್ಕಾರದ ಖಜಾನೆ ತುಂಬತಕ್ಕಂಥ ಕೆಲಸ ನಮ್ಮ ಉಸ್ತುವಾರಿ ಸಚಿವರು ಮಾಡಬೇಕಂತಕ್ಕಂಥದ್ದು ನಮ್ಮದು ಮನವಿ ಇದೆ. ಜೊತೆಯಲ್ಲಿ ಅಲ್ಲಿ ಇವಾಗ ಆಲ್ರೆಡಿ ಸಸ್ಪೆಂಡ್ ಹಾಕಿಸಿ ಜೈಲು ಸೇರಿದಂತಕ್ಕಂಥ ಪಿ ಎಸ್ ಐ ಇವಾಗ ಮತ್ತೆ ಅಲ್ಲಿ ನಮ್ಮ ಮಾಡುಗಳು ಪೊಲೀಸ್ ಸ್ಟೇಷನ್ಗೆ ಹಾಕಿದ್ದಾರೆ, ಶೀಲಾ ಮೇಡಮ್ ಅಂತ ಅವರು. ಅವರು ಬಂದಾದ ಮೇಲೆ ಅಲ್ಲಿ ನಡೀತಕ್ಕಂಥ ಮರಳುಗಾರಿಕೆ ಡಬಲ್ ಆಗಿಬಿಟ್ಟಿದೆ. ಆಲ್ರೆಡಿ ಮರಳು ಗಣಿಗಾರಿಕೆ ಸಪೋರ್ಟ್ ಮಾಡಿ ಸಲುವಾಗಿ ತನಿಖೆಯಾಗಿ ಕೇಸ್ ಹಾಕಿ ಜೈಲಿಗೆ ಹೋಗಿದ್ದಾರೆ. ಮತ್ತೆ ಇವಾಗ ನಮ್ಮಲ್ಲಿ ಬಂದುಬಿಟ್ಟು ಎಗ್ಗಿಲ್ಲದೆ ಅವ್ರು ಸಾಕ್ತಾ ಇದೆ. ಮೊದಲು ಆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು. ಇಲ್ಲ ಅಂತಂತಂದರೆ ಇದೇ ರೀತಿ ಅಲ್ಲಿ ಎಷ್ಟು ಜೀವ ಹೋಗುತ್ತೆ ಅದಕ್ಕೆಲ್ಲರೂ ಯಾರು ಜವಾಬ್ದಾರಿ ತಗೋತೀರಿ, ಯಾರು ಹೊಣೆಗಾರಿಕೆ ಹೊತ್ತಿ ಹೊತ್ತಿರಂತಕ್ಕಂಥದ್ದು ಎಲ್ಲರೂ ನಾವು ಮನ ಮುಟ್ಕೊಂಡು ಕೇಳ್ತಕ್ಕಂಥ ಮಾತಾಗಿದೆ. ಆ ಕಾರಣದಕ್ಕೆ ನಾನು ಹೇಳ್ತಕ್ಕಂಥದ್ದು ಒಂದೇ, ಆ ಬಡ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ಅಲ್ಲಿದ್ದಕ್ಕಂಥ ಅಧಿಕಾರಿಗಳು ಸಸ್ಪೆಂಡ್ ಆಗಬೇಕು. ಜೊತೆಯಲ್ಲಿ ಅಲ್ಲಿ ಗುಂಡಾಗರ್ದಿಯನ್ನು ಮಾಡಿಕೇಸಿ ಆ ಕುಟುಂಬಕ್ಕೆ ಏನು ಭಯ ಹಾಕ್ಸಿದಾರಲ್ಲ ಅವ್ರ ಮೇಲೆ ಒಂದು ಮೊಕದ್ದಮೆ ಹೂಡಿಕೇಸಿ ಜೈಲಿಗೆ ಹಾಕ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡಬೇಕಂತ ನನ್ನ ಕಡೆಯಿಂದ ಮನವಿದೆ. ನನ್ನ ಹೆಸರು ಗುಂಡು ಐನಾಪುರ್ ಅಂತ, ಚಿತ್ತಾಪುರ ತಾಲೂಕಿನ ಯುವ ಕೂಲಿ ಸಮಾಜದ ಗೌರವ ಅಧ್ಯಕ್ಷ. ಜೊತೆಯಲ್ಲಿ ಪ್ರಿಯಾಂಕ್ ಖರ್ಗೆ ಸರ್ ಅವರ ಎಲೆಕ್ಷನ್ ಕೋಆರ್ಡಿನೇಟರ್ ಕೂಡ ನಾನು ಚಿತ್ತಾಪುರ ತಾಲೂಕಲ್ಲಿ ಇದ್ದೀನಿ. ನಾನು ಕಾಂಗ್ರೆಸ್ ಪಕ್ಷದವನಿದ್ದೀನಿ. ನಮಗೆ ನೋವಿನ ಸಂಗತಿ ಅದು, ಯಾಕಂದ್ರೆ ನಮ್ಮ ಸಮಾಜದ ಒಂದು ಜೀವ ಹೋಗಿದೆ. ಯಾರೋ ದುಡ್ಡು ಕೊಡ್ತಾರೆ, ಏನೋ ಮಾಡ್ತಾರೆ ಆಗುತ್ತೆ, ಜೀವ ಯಾರು ಕೊಡ್ತಾರೆ? ಸೊ ಆ ಕುಟುಂಬ ಆದಂಥ ಅಂತ ಅನ್ಯಾಯ ಬೇರೆ ಕುಟುಂಬದ ಯಾರು ರೈತರಿಗಾಗಲಿ ಜನರಿಗಾಗಲಿ ಆಗಬಾರ್ದು ಅಂತಕ್ಕಂಥದ್ದು ನಮ್ಮ ಕಳಕಳಿಯ ಮನವಿ ಇದೆ ಸಮಾಜ ವತಿಯಿಂದ.